Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Because ತುಂಬ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ತುಂಬ ಜನ ಲೈಕ್ ಮಾಡ್ತಾ ಇದ್ದೀರಾ ವೀಡಿಯೋಸ್ನ. Thank you, thank you so much. So ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ, ನಾನು ಆ ವೀಡಿಯೋಸ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಕಮೆಂಟ್ ಹಾಕಿ, ನನಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಮುಂದೆ ವೀಡಿಯೋ ಮಾಡೋಕ್ಕೆ ನನಗೆ ಸ್ಫೂರ್ತಿ, ಹುಮ್ಮಸ್ಸು ಅನ್ನೋದು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಈಗ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿ ಹೆಚ್ಚಿನ ಸಪೋರ್ಟ್ ನಾನು ಖಂಡಿತವಾಗ್ಲೂ ಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಯೂಸ್ಫುಲ್ ಅನ್ಸಿದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ, ವಿಡಿಯೋಗೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಸೊ ಮನೇಲಿರೋಂಥ ಐಟಮ್ಸ್ನ ನಾವು ಹಾಕ್ಕೊಂಡು ಫೇಸ್ನ ಹೇಗೆ ಕ್ಲಿಯರಾಗಿ ಇಟ್ಕೋಬೇಕು, ಫೇಸ್ನ ಹೇಗೆ ಗ್ಲೋ ಆಗಿ ಇಟ್ಕೋಬೇಕು, ಟ್ಯಾನ್ನ ಹೇಗೆ ರಿಮೂವ್ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿರೋಂಥ ಪ್ರಾಡಕ್ಟ್ನ ಹಾಕಿ ನಾವು ಫೇಸ್ ಪ್ಯಾಕ್ ಯಾವ ರೀತಿ ತಯಾರು ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಜಸ್ಟ್ ತ್ರೀ, ಮೂರು ಮಾತ್ರ ಬೇಕಾಗುತ್ತೆ. ಸೊ ಫಸ್ಟ್ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಆಲ್ರೆಡಿ, ಸ್ಟಿಕ್ಕರ್ ತೆಗೆದಿಟ್ಬಿಡೋಣ. ಸೊ ಅದಾದಮೇಲೆ ಹೇರ್ ಬ್ಯಾಂಡ್ ಹಾಕ್ಕೊಂಡ್ಬಿಡ್ತೀನಿ, because ಕೂದಲೆಲ್ಲ ಕೂದಲಿಗೆಲ್ಲ ಅಂಟ್ಬಿಡುತ್ತಲ್ಲ, ಹಾಗಾಗಿ ಈ ರೀತಿ ಒಂದು ಹೇರ್ ಬ್ಯಾಂಡ್ ಹಾಕ್ಕೊಂಡ್ಬಿಡ್ತೀನಿ. ಸೊ ಈಗ ಹೇಗೆ ಅದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ತುಂಬ ಸಿಂಪಲ್, ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಿಮಗೆ ಫೇಸ್ ಪ್ಯಾಕ್ ರೆಡಿನೇ ಆಗಿಬಿಡುತ್ತೆ. ಜಸ್ಟ್ ಕಾಫಿ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಆಲ್ರೆಡಿ ಕಾಫಿ ಪುಡಿ ಇದ್ದೇ ಇರುತ್ತೆ, ಯಾವುದಾದ್ರೂ ನಿಮ್ಮ ಮನೇಲಿ ಯಾವ ಕಾಫಿ ಪುಡಿ ಇದೆಯೋ ಅದನ್ನು. ಸೊ ಒನ್ ಟೇಬಲ್ ಸ್ಪೂನ್ ಈ ಥರ ಚಿಕ್ಕ ಸ್ಪೂನಲ್ಲಿ ಒನ್ ಟೇಬಲ್ ಸ್ಪೂನ್ ತೊಗೊಳ್ಳಿ. ಅದಾದಮೇಲೆ ಕಡಲೆ ಹಸಿಟ್ಟು ಬೇಕಾಗತ್ತೆ, ಕಾಫಿ ಪುಡಿ, ಹಾಗೆ ನಿಮ್ಮ ಫೇಸ್ಗೆ ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊತೀನಿ, ಓಕೆನಾ? ಕಡಲೆ ಹಿಟ್ಟು. ಸೊ ಅದಾದಮೇಲೆ ಇದಕ್ಕೆ ಪೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಮೊಸರು ಇರುತ್ತೆ ಅದನ್ನೇ ಆ್ಯಡ್ ಆ್ಯಡ್ ಮಾಡ್ಕೊಳ್ಳಿ. ನಾನು ನಂದಿನಿ ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕೀಗ. ಕ್ವಾಂಟಿಟಿ ಮಿಕ್ಸ್ ಮಾಡೋಕ್ಕೆ ಎಷ್ಟು ಮೊಸರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಗಂಟು ಇಲ್ದಂಗೆ ಮಿಕ್ಸ್ ಮಾಡಬೇಕು ನೋಡಿ ಈ ರೀತಿ.
ಸೊ ಐಟಮ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಮೊಸರೆಲ್ಲ ಹಾಕಿರ್ತೀವಿ, ಹಾಗಾಗಿ ವೈಟ್ ವೈಟಿಗಿರುತ್ತೆ. ಹಾಗಾಗಿ ಮೂರು ಚೆನ್ನಾಗಿ ಮಿಶ್ರಣ ಆಗಬೇಕು. ಅಷ್ಟು ತನಕ ಏನು ಗಂಟಿಲ್ದಾಗೆ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ, ಕಲರ್ ಕೂಡ ಸಖತ್ತಾಗಿದೆ. ಸೊ ಈ ರೀತಿ ಮಿಕ್ಸ್ ಮಾಡಿದ್ದಾಯಿತು. ಸೊ ಈ ರೀತಿ ಮಿಕ್ಸ್ ಮಾಡಿದ್ದಾಗಿದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೊತೀನಿ, ಕೈ ಸಹಾಯದಿಂದ.
ಇದು ತಿಕ್ಕಾಗಿ ಅಪ್ಲೈ ಮಾಡಬೇಕು, ತಿಕ್ಕಾಗೆ ಕಲಿಸ್ಬೇಕಾಗುತ್ತೆ. ಜಾಸ್ತಿ ನೀರು ನೀರು ಕಲಸಿದ್ರೆ ಫೇಸ್ಗೆ ಇಟ್ಕೊಳ್ಳಲ್ಲ. ಸೊ ಹಾಗಾಗಿ ಸ್ವಲ್ಪ ತಿಕ್ಕಾಗಿ ಕಲಿಸ್ಬೇಕು. ನೋಡಿ, ಇಷ್ಟು ಥಿಕ್ನೆಸ್ ಇದ್ದರೆ ಸಾಕಾಗತ್ತೆ. ಅಂದರೆ ಫೇಸ್ಗೆ ನೀವು ಅಪ್ಲೈ ಮಾಡಿದಾಗ ಸೊ ಅದು ಫೇಸಲ್ಲಿ ಇರಬೇಕು, ಅಷ್ಟು ತನಕ ಕಲಿಸ್ಬಿಟ್ರೆ ಸಾಕಾಗತ್ತೆ. ಸೊ because ನಾನು ಫಿಫ್ಟೀನ್ ಡೇಸ್ ಒನ್ಸ್ ಕಂಪಲ್ಸರಿ ಏನೇ ಕೆಲಸ ಇರಲಿ ಇಲ್ಲದೆ ಹೋಗಲಿ, ಸೊ ಇದನ್ನು ಫೇಸ್ ಪ್ಯಾಕ್ನ ನಾನು ರೆಡಿ ಮಾಡಿಕೊಂಡು ನಾನು ಅಪ್ಲೈ ಮಾಡ್ತೀನಿ. ಸೊ ಇದಕ್ಕೆ ಬೇಕಾದರೆ ನೀವು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ಕಸ್ತೂರಿ ಅರಿಶಿನ ಅಂತ ಸಿಗುತ್ತಲ್ಲ, ಸೊ ಅದು ಗಂದಿಗೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಸೊ ಆ ಅರಿಶಿನನೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನನಗೆ ಅರಿಶಿನ ಸೆಟ್ ಆಗಲ್ಲ, ಹಾಗಾಗಿ ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ. ಜಸ್ಟ್ ಇದು ಮೂರೇ ಸಾಕು. ಸೊ ಎಷ್ಟು ಗ್ಲೋ ಬರುತ್ತೆ ಗೊತ್ತಾ ಇದು. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಇದು ಫೇಸ್ ಪ್ಯಾಕು. ಆಲ್ಮೋಸ್ಟ್ ಇದು ಎಲ್ಲರೂ ಮಾಡ್ತಾನೆ ಇರ್ತಾರೆ, ಯಾರ್ಯಾರು ಮಾಡಲ್ವ. ಸೊ ಇದನ್ನು ಟ್ರೈ ಮಾಡಿ, ನಿಮಗೋಸ್ಕರ ನೀವು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ನ ಇಟ್ಕೊಂಡು ಸೊ ರೆಡಿ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದು ಫುಲ್ಲು ಡ್ರೈ ಆಗಬೇಕು. ಸೊ ಅಷ್ಟು ತನಕ ಇದ್ದು ಫೇಸ್ ವಾಶ್ ಮಾಡಬೇಕಾಗತ್ತೆ. ಚೆನ್ನಾಗಿ ಡ್ರೈ ಆಗಬೇಕು ಇದು. ಬೇಕಾದರೆ ನೀವು ನೆಕ್ಗೆಲ್ಲ ಹಾಕ್ಕೋಬೋದು, ನೆಕ್ಗೂ ಸಹ ಹಾಕ್ಕೋಬೋದು. ಯಾವುದಾದ್ರೂ ಹಾಕ್ಕೊಬೇಕಾದ್ರೆ ಹಳೆ ಬಟ್ಟೆ ಹಾಕ್ಕೊಳ್ಳಿ, because ಹೊಸ ಬಟ್ಟೆ ಹಾಕ್ಕೊಂಡು ಹಾಕ್ಕೊಂಡ್ರೆ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನು ನೈಟಿ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ.
ಸೊ ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು. ನಿಮಗೆ ಬಿಸಿಲಲ್ಲಿ ಹೋಗಿ ಟ್ಯಾನ್ ಆಗಿದ್ದರೆ ಟ್ಯಾನ್ ರಿಮೂವ್ ಆಗುತ್ತೆ, ಮತ್ತು ಫೇಸು ಗ್ಲೋ ಬರುತ್ತೆ, ಶೈನಿ ಬರುತ್ತೆ, ಸಖತ್ತಾಗಿ ಕಾಣಿಸುತ್ತೆ, ಒಂಥರ ಸ್ಮೂತ್ ಫೀಲಿಂಗ್ ಆಗುತ್ತೆ ಸ್ಕಿನ್. ಇದು ಹಾಕಿ ಫೇಸ್ ವಾಶ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸ್ಮೂತ್ ಫೀಲಿಂಗ್ ಆಗುತ್ತೆ ಅಂತ ಹೇಳಿದ್ರೆ. ಸೊ ಅಷ್ಟು ಚೆನ್ನಾಗಿರುತ್ತೆ ಸ್ಕಿನ್ನು. ಖಂಡಿತವಾಗ್ಲೂ ನೀವು ಮನೆಯಲ್ಲೇ ಇರುವಂಥ ಐಟಮ್ನ ಯೂಸ್ ಮಾಡಿ ಯಾಕೆ ಟ್ರೈ ಮಾಡ್ಬೋದು, ಒಂದು ಸತಿ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ.
ಸೊ ನೋಡಿ, ಈಗ ಫೇಸ್ ಫುಲ್ಲು ನಾನು ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಸೊ ಇದು ಡ್ರೈ ಆಗೋಕ್ಕೆ ಒಂದು ತರ್ಟಿ ಮಿನಿಟ್ಸ್ ಆದರೂ ಬೇಕು, ಒಂದು ಅರ್ಧ ಅವರ್ ಬೇಕು. ಸೊ ಅರ್ಧ ಅವರ್ ಆದಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಗ್ಲೋ ಅಂತ, ಓಕೆನಾ? ಸೊ ಅರ್ಧ ಅವರು ಬಿಟ್ಬಿಟ್ಟು ನಾನು ಮತ್ತೆ ನಿಮಗೆ ತೋರಿಸ್ತೀನಿ ಹೇಗೆ ಎಷ್ಟು ಚೆನ್ನಾಗಿದೆ ಅಂತ. ಇದು ಡ್ರೈ ಆಗಕ್ಕೆ ಬಿಡೋಣ ಈಗ. ಸೊ ಅಷ್ಟರಲ್ಲಿ ಡ್ರೈ ಆಗೋವರೆಗೂ ನಾನು ಏನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ತೀನಿ, ಓಕೆನಾ? ನೀವು ಅಷ್ಟೇ ಇದು ಆ ಫೇಸ್ ಪ್ಯಾಕ್ ಅಪ್ಲೈ ಮಾ ಅಪ್ಲೈ ಮಾಡ್ತೀರಲ್ವ, ಮಾಡಿದ್ದಾದಮೇಲೆ ಸೊ ಇದು ಡ್ರೈ ಆಗೋವರೆಗೂ ನಾನು ಏನಾದರೂ ವರ್ಕ್ ಮಾಡ್ಕೊಳ್ತೀನಿ. ಅಂದರೆ ಪಾತ್ರೆ ತೊಳೆಯೋದು ಏನಾದರೂ. ಈಗ ಬೆಳ್ಳುಳ್ಳಿ ಬಿಡಿಸೋದಿದೆ ಸಾಂಬಾರಿಗೆ, ಹಾಗಾಗಿ ನಾನು ಬೆಳ್ಳುಳ್ಳಿ ಬಿಡಿಸ್ಕೊತೀನಿ. ಅಷ್ಟರಲ್ಲಿ ಇದು ಡ್ರೈ ಕೂಡ ಆಗಿರುತ್ತೆ. ನೀವು ಅಷ್ಟೇ ಟೈಮ್ ವೇಸ್ಟ್ ಮಾಡಬೇಡಿ, ಇದು ಹಾರಲಿ ಅಂತ. ಸೊ ಏನಾದರೂ ಕೆಲಸ ಇದ್ದರೆ ಸಣ್ಣ ಪುಟ್ಟ ಆರಾಮಾಗಿ ಮಾಡ್ಕೊಳ್ಳಿ, ಏನು ಕೆಳಗಡೆ ಬೀಳೋದಿಲ್ಲ. ಚೆನ್ನಾಗಿ ಡ್ರೈ ಆಗಿದೆ. ಸೊ ತರ್ಟಿ ಮಿನಿಟ್ಸ್ ಆಯಿತು ಡ್ರೈ ಆಗಲಿಕ್ಕೆ, ಇವಾಗ ಚೆನ್ನಾಗಿ ಡ್ರೈ ಆಗಿದೆ. ಸೊ ಈಗ ನಾನು ಹೋಗಿ ಸ್ನಾನ ಮಾಡ್ಕೊಂಬತ್ತೀನಿ. ಇದು ವಾಶ್ ಮಾಡಬೇಕಾದ್ರೆ ಸೋಪ್ ಯೂಸ್ ಮಾಡಬಾರ್ದು. ಈವನ್ ವಾಶ್ ಮಾಡಿದ್ದಾದಮೇಲೆ ಕ್ರೀಮ್ ಹಚ್ತೀವಲ್ವ, ಫೇರ್ ಆ್ಯಂಡ್ ಲವ್ಲಿ ಏನಾದರೂ ನೀವು ಯಾವ ಫೇಸ್ ಕ್ರೀಮ್ ಹಚ್ತೀರಲ್ವ, ಸೊ ಅದು ಕೂಡ ಅಪ್ಲೈ ಮಾಡಬಾರ್ದು. ನಾಳೆ ಬೇಕಾದರೆ ಅಪ್ಲೈ ಮಾಡ್ಕೋಬೋದು. ಸೊ ಯಾವ ಥರ ಗ್ಲೋ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮತ್ತೆ ಸಿಗ್ತೀನಿ, ಸ್ಟೇ ಟ್ಯೂನ್.
ಸೊ ನೋಡಿ, ಫೇಸ್ ಪ್ಯಾಕ್ ಹಾಕಿದ್ದೆ ಅಲ್ವಾ? ಸೊ ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನು ಏನೂ ಅಪ್ಲೈ ಮಾಡಿಲ್ಲ, ಈವನ್ ಸೋಪು ಕೂಡ ಹಾಕಿ ನಾನು ಫೇಸ್ ವಾಶ್ ಮಾಡಿಲ್ಲ. ಫೇಸ್ ಪ್ಯಾಕ್ ಏನು ಹಚ್ಚಿದ್ದೆ ಅಲ್ವಾ, ಬರೀ ನೀರಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಸೊ ಎಷ್ಟು ಚೆನ್ನಾಗಿ ಒಂಥರ ಶೈನಿಂಗಾಗಿ ಕಾಣಿಸ್ತಿದೆ, ನೋಡ್ತಿರ್ಬೋದು ನೀವು. ಇಲ್ಲಿ ಎಲ್ಲ ಶೈನಿಂಗ್ ಶೈನಿಂಗ್ ಕಾಣಿಸ್ತಿದೆ. ಸೊ ಒಂಥರ ಸಾಫ್ಟಾಗಿ ಅನಿಸ್ತಿದೆ, ಸ್ಕಿನ್ನು ಕೂಡ ಸಾಫ್ಟಾಗಿದೆ. ಸೊ because ನಾನು ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೂಪರ್ ರಿಸಲ್ಟ್ ಟ್ಯಾನಿಂಗ್ಗೆ ಮತ್ತು ಗ್ಲೋ ಸ್ಕಿನ್ಗೆ ಏಳು ಮಾಡಿಸಿದಂಥ ಫೇಸ್ ಪ್ಯಾಕ್ ಇದು. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ ರಿಸಲ್ಟು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಹೇಗೆ ಬಂತು ಅಥವಾ ಹೇಗಾಯಿತು ನಿಮ್ಮ ಸ್ಕಿನ್ನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಸೊ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.